ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಚಿನಕುರಳಿ ಗ್ರಾಮಕ್ಕೆ ಈ ಹಿಂದೆ ಮಂಜೂರಾಗಿದ್ದ ಪೊಲೀಸ್ ಠಾಣೆಯನ್ನು ಕ್ಯಾತ್ನಳ್ಳಿ ಗ್ರಾಮಕ್ಕೆ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಮಂಜೂರು ಮಾಡಿ ಆದೇಶಿಸಿರುವುದನ್ನು ವಿರೋಧಿಸಿ ಚಿನಕುರಳಿ ಹೋಬಳಿ ಗ್ರಾಮಸ್ಥರು ಚಿನಕುರಳಿ ಸಂಪೂರ್ಣ ಬಂದ್ ಮಾಡಿ ಬೀದಿಗಿಳಿದು ಪ್ರತಿಭಟಿಸಿ ಚಲುವರಾಯಸ್ವಾಮಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಪೊಲೀಸ್ ಠಾಣೆಯನ್ನು ಚಿನಕುರಳಿ ಗ್ರಾಮದಲ್ಲಿ ಮರು ಸ್ಥಾಪಿಸಬೇಕು, ಆದೇಶ ಹೊರಡಿಸಬೇಕು ಎಂದು ತೀವ್ರವಾಗಿ ಒತ್ತಾಯಿಸಿದರು.
ಸಚಿವರಾದ ಕುಮಾರಸ್ವಾಮಿ ಒಂದು ಪತ್ರದ ಮೇರೆಗೆ ಒಂದು ಸ್ಯಾಂಕ್ಷನ್ ಆಗಿತ್ತು. ಅದನ್ನು ರದ್ದು ಮಾಡಿ ಕ್ಯಾತ್ನಳ್ಳಿಗೆ ಏನು ಈಗ ಇದನ್ನ ನಮ್ಮ ಆರಕ್ಷಕ ಠಾಣೆಯನ್ನ ಅಲ್ಲಿಗೆ ಹಾಕೊಂಡಿದ್ದಾರೆ. ಉದ್ದೇಶ ದಯವಿಟ್ಟು ಯಾಕೆ ಅಂತ ಅಂತಂದ್ರೆ ನಮ್ಮ ಈಗ ನಮ್ಮ ಪಾಂಡವಪುರ ತಾಲೂಕಲ್ಲಿ ಚಿನಕುರಳಿ ಜಿಲ್ಲಾ ಪಂಚಾಯತಿ, ಕ್ಯಾತ್ನಳ್ಳಿ ಜಿಲ್ಲಾ ಪಂಚಾಯತಿ, ಚಿಕ್ಕರಾಯಣ ಜಿಲ್ಲಾ ಪಂಚಾಯತಿ, ಮೇಲ್ಕೋಟೆ ಜಿಲ್ಲಾ ಪಂಚಾಯತಿ, 4 ಜಿಲ್ಲಾ ಪಂಚಾಯತಿಗಳಿದೆ. ಲಕ್ಷ್ಮೀ ಸಾಗರ ಜಿಲ್ಲಾ ಪಂಚಾಯತಿ ಇದೆ. ನಾವು ಒಂದು ಮನವಿ ಮಾಡೋದೇನು ಅಂದ್ರೆ ಸಂಬಂಧಪಟ್ಟ ಸಚಿವರು ಮತ್ತು ಶಾಸಕರಲ್ಲಿ ಒಂದು ಜಿಲ್ಲಾ ಪಂಚಾಯತಿ ಒಂದು ವ್ಯಾಪ್ತಿಗೂ ಕೂಡ ಒಂದು PSI ಅನ್ನ ಮಾಡಿ ಕೊಟ್ಟು ಬಹಳ ಒಳ್ಳೇದು. ಯಾಕೆಂದ್ರೆ ಅವರಲ್ಲಿ ಮನವಿ ಮಾತ್ರ ಮಾಡ್ತೀವಿ. ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಚಿನಕುರಳಿಗೆ ಏನು ಆಗಿದೆ, ಅದು ಆದೇಶ ಆಗಿದೆ, ಆ ಕಾಪಿ ಕೂಡ ನಮ್ಮ ಪತ್ರಿಕೆ ಪ್ರಕಟಣೆ ಮಾಡ್ತೀವಿ. ದಯವಿಟ್ಟು ಇಲ್ಲೇ ಉಳಿಸ್ಕೊಳ್ಳೋದಕ್ಕೆಲ್ಲ ವಿಶೇಷವಾಗಿ ನಮ್ಮ ಇವತ್ತು ಈ ದಿನ ನಮ್ಮ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರು, ಲಾರಿ ಮಾಲೀಕರು, ಆಟೋ ಮಾಲೀಕರು, ಚಾಲಕರು ಹಾಗೂ ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಅದೇ ರೀತಿ ನಮ್ಮ ನಾರಾಯಣಪುರ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಚಿನಕುರಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಹಿರಿಯರಂತ ಗೋಪಾಲ್ ಒಂದು ಸವಿವರವಾಗಿ ಇನ್ನೂ ಕೂಡ ಮಾತಾಡೋರು ಇದ್ದಾರೆ. ವಿಶೇಷವಾಗಿ ನನ್ನ ಯುವಕ ಮಿತ್ರರಲ್ಲಿ ಮನವಿ ಮಾಡೋದೇನಂತ ಅಂದ್ರೆ, ಈ ಪ್ರತಿಭಟನೆ ಏನಕ್ಕೆ
ರಾಜ್ಯ ಹೆದ್ದಾರಿ, ಯಾಕೆಂದ್ರೆ ಇಲ್ಲಿ ಯಾವಾಗಲೂ ತುಂಬ ಜನಸಂದಣಿ ಇರತಕ್ಕಂಥ ಜಾಗ, ಮತ್ತೆ ಇಲ್ಲಿ ಎಲ್ಲ ಲಾರಿ ಮತ್ತು ವೆಹಿಕಲ್ಗಳು ಅತಿ ವೇಗವಾಗಿ ಅಜಾಗ್ರತೆಯಿಂದ ಇಲ್ಲಿ ಆಗಾಗ್ಗೆ ಆಕ್ಸಿಡೆಂಟ್ಗಳು ಆಗ್ತಾ ಇದೆ. ಅದನ್ನು ಮನಗೊಂಡು ಇದು ಇವತ್ತಿನ ಒಂದು ಪ್ರಬುದ್ಧಮಾನವಲ್ಲ, ಬ್ರಿಟಿಷರ ಕಾಲದಲ್ಲೇ ಇಲ್ಲಿ ಔಟ್ ಪೊಲೀಸ್ ಸ್ಟೇಷನ್ ಆಗಿತ್ತು. ಅದನ್ನ ಮನಗಂಡು ಇದನ್ನ ನವೀಕರಣ ಮಾಡಿ ಇದು ದೊಡ್ಡ ಒಂದು ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ಮಂಜೂರಾತಾಗಿ ಅದನ್ನ ಮಾನ್ಯ ಉಸ್ತುವಾರಿ ಸಚಿವರು ರದ್ದುಗೊಳಿಸಿ ರಾಜಕೀಯದ ಒಂದು ಬೇಜವಾಬ್ದಾರಿತನವನ್ನು ತೋರಿದ್ದಾರೆ. ದಯಮಾಡಿ ಇದು ಇಲ್ಲಿ ತುಂಬಾ ಅವಶ್ಯಕತೆ ಇದೆ. ಇಲ್ಲಿ ಆಗಾಗ್ಗೆ ಸಣ್ಣ ಪುಟ್ಟ ರಾತ್ರಿ ಹೊತ್ತು ಕಳ್ತನಗಳಾಗ್ತಾ ಇದೆ, ಸಣ್ಣ ಪುಟ್ಟ ಗಲಾಟೆಗಳಾಗ್ತಾ ಇದೆ. ಇವಕ್ಕೆಲ್ಲ ಸರಿಯಾದ ರೀತಿಯಲ್ಲಿ ಒಂದು ರಕ್ಷಣೆ ಕೊಡಕ್ಕೆ ಆಗ್ತಾ ಇಲ್ಲ. ದಯಮಾಡಿ ಇಲ್ಲಿ ಹೋಬಳಿ ಕೇಂದ್ರವಾಗಿರೋದ್ರಿಂದ ಇಲ್ಲಿಗೆ ನಮ್ಗೆ ಸ್ಟೇಷನ್ ಅವಶ್ಯಕತೆ ಇದೆ.
ದುರುದ್ದೇಶ ಮಾನ್ಯ ಚಲುವರಾಯಸ್ವಾಮಿ ಅವರಿಗೆ ಅಂತ ಒಂದು ಪ್ರಶ್ನೆಯನ್ನ ನಾನು ಇಡ್ತಾ ಇದ್ದೀನಿ. ಆದ್ರಿಂದ ಮುಂದೆ ಇದು ಇವತ್ತೇ ಪ್ರಥಮವಾಗಿ ಬಹಳ ಸೌಹಾರ್ದಯುತವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಮುಂದೆ ಇದನ್ನು ವಾಪಸ್ ಚಿನಕುರಳಿಗೆ ಕೊಡ್ಲಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನ ಮಾಡ್ತೀವಿ ಅಂತ ಹೇಳ್ತಾ, ದುರುದ್ದೇಶ ಇಟ್ಕೊಂಡು ಇದನ್ನ ವರ್ಗಾವಣೆ ಮಾಡಿದ್ದಾರೆ, ಬದಲಾವಣೆ ಮಾಡಿದ್ದಾರೆ. ನಾನು ಹೇಳ್ತಿರೋದು ಇಷ್ಟು, ನಿಮಗೆ ಅಷ್ಟೊಂದು ಇಂಟ್ರೆಸ್ಟ್ ಇದ್ರೆ ನಮ್ಮ ತಾಲೂಕಿಗೆ ಇನ್ನೂ 2 ಸ್ಟೇಷನ್ ಕೊಡಿಸ್ಕೊಡಿ. ಇನ್ನೂ ಪಾಂಡವಪುರದಲ್ಲಿ ಒಂದು ಟೌನ್ ತರಿಸ್ಕೊಂಡು ಒಂದು ಸ್ಟೇಷನ್ ಅನ್ನ ಮಂಜೂರು ಮಾಡಿರ್ತಾರೆ. ಇಲ್ಲಿರುವಂತಹ ಕಮರ್ಷಿಯಲ್ಲು, ಇಲ್ಲಾಗುವಂತಹ ಕ್ರೈಮ್ಸು, ಇಲ್ಲಿರುವಂತಹ ಆಕ್ಸಿಡೆಂಟು, ಇಲ್ಲಿರುವ ಜನಸಂಖ್ಯೆ ಜೊತೆಗೆ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಗೆ ಮೇಲ್ಕೋಟೆಗೂ, ಬನ್ನಂಗಾಡಿ ಪಂಚಾಯಿತಿಯನ್ನ KRSಗೂ, ಡಿಂಕ ಮತ್ತು ಬನ್ನಂಗಾಡಿ ಎರಡನ್ನು KRSಗೂ, ಹಾಗೂ ಅರಳಕುಪ್ಪೆ ಹರವುಗಳನ್ನ ಶ್ರೀರಂಗಪಟ್ಟಣಕ್ಕೂ, ಹಾಗೂ ಚಿನಕುರಳಿಯನ್ನ ಪಾಂಡವಪುರಕ್ಕೂ ಮಂಜೂರಾಗಿತ್ತು. ಆ ಮಂಜೂರಾಗಿರುವಂತಹ ಆದೇಶವನ್ನ ಹಿಂಪಡೆದಿರುವಂತಹ ಮಾಡಿರುವಂತಹ ಕೃತ್ಯದ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.
ಈ ಸಭೆಯನ್ನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ಕೇಳ್ತಾ, ದಯಮಾಡಿ ಇಲ್ಲಿ ಚಿನಕುರಳಿ ಹೋಬಳಿ ಕೇಂದ್ರ ಆಗಿರುವ ಕಾರಣದಿಂದ ಯಾವುದೇ ಕಾರಣಕ್ಕೂ ನಮ್ಗೆ ಪೊಲೀಸ್ ಸ್ಟೇಷನ್ ಏನ್ ಮಂಜೂರಾಗಿತ್ತೋ ಆ ಮಂಜೂರಾತಿ ಆದೇಶವನ್ನ ಪುನಃ ರದ್ದು ಮಾಡಿ ಏನಿತ್ತೋ ಅದೇ ರೀತಿ ನಮ್ಮ ಹೋಬಳಿ ಕೇಂದ್ರಕ್ಕೆ ಕಡ್ಡಾಯವಾಗಿ ನೀಡಬೇಕು. ಇಲ್ಲ ಅಂತ ಅಂದ್ರೆ ಇದು ಮೊದಲನೇ ಹೋರಾಟ, ಇನ್ ಮುಂದಕ್ಕೂ ಕೂಡ ಹೆಚ್ಚಿನ ರೀತಿಯಲ್ಲಿ ಅಂತ ಹೇಳ್ತಾ ಬಂಧುಗಳೇ, ಇನ್ನೇನು ಕೆಲವೇ ನಿಮಿಷದಲ್ಲಿ ಮುಷ್ಕರ.
ನಮ್ಮೆಲ್ಲರಿಗೂ ಕೂಡ ತೀರ ಒತ್ತಡ ಮಾನ್ಯ ಉಸ್ತುವಾರಿ ಸಚಿವರು.